ಅದು ದೈವಿಕ ಹಿನ್ನೆಲೆ ಇರುವಂತಹ ಪ್ರಾಚೀನ ಕೆರೆ. ಆದ್ರೆ ಕಳೆದ ಕೆಲ ವರ್ಷದಿಂದ ನೆನೆಗುದಿಗೆ ಬಿದ್ದಿದ್ದಂತಹ ಆ ಕೆರೆಗೆ ಹೊಸ ರೂಪವನ್ನ ನೀಡಲಾಗ್ತಿದೆ. ಹಾಗಾಗಿ ಊರಿಗೆ ಊರೇ ಸಂಭ್ರಮದಲ್ಲಿದೆ. ಅಷ್ಟಕ್ಕೂ ಈ ಕೆರೆಯಿಂದಾದ ಪ್ರಯೋಜನವೇನು, ಆ ಕೆರೆ ಇರೋದಾದ್ರೂ ಎಲ್ಲಿ ಅನ್ನೋದಕ್ಕೆ ಈ ವರದಿ ನೋಡಿ. ಅದು ಪುತ್ತೂರು ಸೀಮೆ ಅರಸುತ್ತಿಗೆಯಲ್ಲಿ ಬೆಳಗುತ್ತಿದ್ದಂತಹ ಸಂದರ್ಭ. ರಾಜ ಮರ್ಯಾದೆ ಮತ್ತು ಧಾರ್ಮಿಕ ಮಹತ್ವ ಪಡೆದಿದ್ದ ಬನ್ನೂರು ಗ್ರಾಮದ ಅಲುಂಬುಂಡ ಎಂಬಲ್ಲಿರುವ ಪ್ರಾಚೀನ ಬಾವದ ಕೆರೆ ಇದೀಗ ಆ ಕೆರೆಗೆ ಕೊನೆಗೂ ಕಾಯಕಲ್ಪದ ಯೋಗ ಕೂಡಿ ಬಂದಿದೆ. ಹೌದು, ಹದಿನೈದನೇ ಹಣಕಾಸು ನಿಧಿಯಡಿಯಲ್ಲಿ ಸರ್ಕಾರದಿಂದ ಮಂಜೂರಾದ ಮೂವತ್ತ ಎಂಟು ಲಕ್ಷ ರೂಪಾಯಿ ಅನುದಾನ ಮತ್ತು ಮಿಲಿಯನ್ ಪ್ಲಸ್ ಸಿಟಿಸ್ ಯೋಜನೆಯಲ್ಲಿ ಮಂಜೂರಾಗಿರುವಂತಹ ನಲವತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ ಬಾವದ ಕೆರೆಯ ಸಮಗ್ರ ಜೀರ್ಣೋದ್ಧಾರ ಕಾರ್ಯ ಆರಂಭಿಸಲಾಗಿದೆ. ಇನ್ನು ಈ ಕೆರೆಯ ಅಭಿವೃದ್ಧಿಗಾಗಿ ಸ್ಥಳೀಯರು ಅನೇಕ ವರ್ಷಗಳಿಂದ ಬೇಡಿಕೆ ಮುಂದಿಟ್ಟು ಹೋರಾಟ ನಡೆಸಿದ್ರು. ಇದರ ಫಲವಾಗಿಯೇ ಎರಡು ಸಾವಿರದ ಹದಿಮೂರರಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹೂಳೆತ್ತಿ ಒಂದು ಭಾಗಕ್ಕೆ ತಡೆಗೋಡೆ ಕಟ್ಟಲಾಗಿತ್ತು. ಬಳಿಕ ನಿರ್ಲಕ್ಷ್ಯಕ್ಕೆ ಒಳಗಾದಂತಹ ಕಾರಣ ಕೆರೆಯಲ್ಲಿ ಹೂಳು ತುಂಬಿ ಮುಚ್ಚಿ ಹೋಗುವ ಹಂತ ತಲುಪಿತ್ತು. ಆದರೆ ಇದೀಗ ಕೆರೆಯಲ್ಲಿರುವ ನೀರನ್ನ ಕಳೆದ ವಾರ ಸತತ ಎರಡು ದಿನ ಪಂಪ್ ಮೂಲಕ ಹೊರತೆಗೆಯಲಾಯಿತು. ಅದು ಅಸಾಧ್ಯವಾದಾಗ ಕೆರೆಯಿಂದಲೇ ಕಾಲುವೆ ತೋಡಿ ನೀರನ್ನ ಪಕ್ಕದ ತೋಡಿಗೆ ಬಿಡಲಾಯಿತು. ಪ್ರಸ್ತುತ ಕೆರೆಯ ಹೂಳೆತ್ತುವ ಕಾರ್ಯ ನಡೆಯುತ್ತಿದೆ. ಕೆಸರನ್ನ ಬದಿಯಲ್ಲಿ ರಾಶಿ ಹಾಕಲಾಗ್ತಿದೆ. ನೀರಿನ ಅಂಶ ಇಳಿದ ಮೇಲೆ ಬನ್ನೂರು ಡಂಪಿಂಗ್ ಯಾರ್ಡ್ಗೆ ಸ್ಥಳಾಂತರಿಸಲಾಗ್ತದೆ. ಬಳಿಕ ಕೆರೆಯನ್ನ ಸುಮಾರು ಮೂರು ಮೀಟರ್ನಷ್ಟು ಆಳ ಮಾಡಿ ಸುತ್ತಲೂ ಕಲ್ಲಿನ ತಡೆಗೋಡೆ ಕಟ್ಟಲಾಗ್ತದೆ. ಪೂರ್ವ ದಿಕ್ಕಿನಲ್ಲಿ ಕೆರೆಗೆ ಇಳಿಯಲು ಸುಂದರ ಮೆಟ್ಟಿಲು ನಿರ್ಮಿಸಲಾಗ್ತದೆ. ನಾಲ್ಕು ದಿಕ್ಕುಗಳಲ್ಲಿ ತಲಾ ಐದು ಮೀಟರ್ ಪ್ಯಾಸೇಜ್ ಕಲ್ಪಿಸಲಾಗ್ತದೆ.
ಗ್ರಾಮದ ಪುತ್ತೂರು ನಗರಸಭಾ ವ್ಯಾಪ್ತಿಗೆ ಸಂಬಂಧಪಟ್ಟಂಥ ಅಲುಂಬುಡ ಬಾವದ ಕೆರೆ ಹಲವಾರು ವರ್ಷಗಳಿಂದ ಹೂಳು ತುಂಬಿ ಇದು ಉಪಯೋಗಕ್ಕೆ ಇರಲಿಲ್ಲ. ನಮ್ಮ ನಗರ ಪ್ರದೇಶದಲ್ಲಿ ಅತ್ಯಂತ ವಿಸ್ತಾರವಾಗಿರುವಂಥದ್ದು ಸುಮಾರು ಎಂಬತ್ನಾಲ್ಕು ಸೆನ್ಸ್ ಸರಕಾರಿ ನೀರಾವರಿ ಕೆರೆ ಹೂಳು ತುಂಬಿತ್ತು. ಇದೀಗ ಇದನ್ನು ಸರಕಾರದ ಅನುದಾನದಲ್ಲಿ ಹೂಳೆತ್ತಿ ಅಭಿವೃದ್ಧಿ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ಸುಂದರ ಪರಿಸರದಲ್ಲಿ ಈ ಕೆರೆ ನಿರ್ಮಾಣ ಆಗ್ತಾ ಇರುವಂಥದ್ದು ಊರಿನವರಿಗೆ ಸಂತೋಷದ ವಿಷಯ. ಅದೇ ರೀತಿ ಇದು ದೈವಿಕ ಶಕ್ತಿಗಳ ಕೇಂದ್ರವಾಗಿದ್ದು ಇಲ್ಲಿ ಇದರ ಮೀನನ್ನು ಹಿಡಿಬಾರ್ದು, ಮತ್ತು ಸೂತಕದವರು ಈ ಕೆರೆಗೆ ಇಳಿಯುವಂಥದ್ದನ್ನು ನಿಷೇಧಿಸಿದೆ. ಮತ್ತು ಇದೇ ಹತ್ತಿರದಲ್ಲಿ ನಾಗ ಸಾನ್ನಿಧ್ಯ ಕೂಡ ಕೆರೆಯ ದಡದಲ್ಲೇ ಇದೆ. ಅದೇ ರೀತಿ ಸ್ಥ ಸ್ಥಳೀಯವಾಗಿ ಇಲ್ಲಿರುವಂಥ ದೈವಿಕ ಶಕ್ತಿಗಳಾದ ದೆಯ್ಯರ ಮಾಡ, ಅದೇ ರೀತಿ ಕೋರ್ಟಿನ ಸಮೀಪದಲ್ಲಿರುವಂಥ ಇಷ್ಟದೇವತೆ ಅಣ್ಣಪ್ಪ ಪಂಜುರ್ಲಿ, ರಕ್ತೇಶ್ವರಿ ಸಾನ್ನಿಧ್ಯಗಳಿಗೂ ಈ ಕೆರೆಗೂ ಒಂದು ಸಂಬಂಧ ಇದೆ ಅಂತ ಹೇಳುವಂಥದ್ದು ಹಿಂದಿನಿಂದ ಹೇಳ್ತಾ ಬಂದಿರ್ತಾರೆ. ಈ ಕೆರೆ ಈಗ ಸುಮಾರು ಎಪ್ಪತ್ತೆಂಟು ಲಕ್ಷದಲ್ಲಿ ಅಭಿವೃದ್ಧಿ ಆಗ್ತಾ ಇದೆ. ಆದಷ್ಟು ಬೇಗ ಕೆರೆ ಅಭಿವೃದ್ಧಿ ಆಗ್ತದೆ, ಎಲ್ರಿಗೂ ಸಂತೋಷದ ವಿಷಯ. ಅದೇ ರೀತಿ ಸಾಧಾರಣ ಒಂದು ಮೂವತ್ತು ನಲವತ್ತು ಎಕರೆಗೆ ಈ ನೀರಿನ ಜಲಮಟ್ಟವನ್ನು ಉಳಿಸಲಿಕ್ಕೆ ಇದು ಅನುಕೂಲ ಆಗ್ಬೋದು ಅಂತ ನನ್ನ ಅಭಿಪ್ರಾಯ.
ಸದ್ಯ ಕೆರೆಯು ಸರ್ಕಾರಿ ಜಾಗದಲ್ಲಿದ್ದು ಅಲುಮುಂಡ ಕೆರೆ ಎಂಬ ಹೆಸರಿನಲ್ಲಿ ಎಂಬತ್ನಾಲ್ಕು ಸೆನ್ಸ್ ವಿಸ್ತೀರ್ಣವನ್ನ ಹೊಂದಿದೆ. ಶುಕ್ರವಾರ ಸರ್ವೆ ಅಧಿಕಾರಿಗಳು ಆಗಮಿಸಿ ಕೆರೆಯ ವಿಸ್ತೀರ್ಣದ ಮರು ಸರ್ವೆಯನ್ನ ನಡೆಸಿದ್ದಾರೆ. ಆದ್ರೆ ಇದು ದೈವಿಕ ಹಿನ್ನೆಲೆ ಇರುವ ಕೆರೆ, ಜೊತೆಗೆ ಪ್ರಾಚೀನ ಕೆರೆಯೂ ಹೌದು. ಯಾಕಂದ್ರೆ ರಾಜರ ಕಾಲದಲ್ಲಿ ಮಾನ್ಯತೆ ಕೂಡ ಇತ್ತು. ಬಾವದ ಕೆರೆ ಅಥವಾ ಬಾವುದ ಕೆರೆ ಎಂದು ತುಳುವಲ್ಲಿ ಕರೆಯಲಾಗ್ತದೆ. ಸಮೀಪ ಆನೆಮಜಲು ಪ್ರದೇಶವಿದ್ದು ರಾಜರ ಕಾಲದಲ್ಲಿ ಇಲ್ಲಿ ಆನೆಗಳನ್ನ ಕಟ್ಟಲಾಗ್ತಿದಂತೆ. ಅಷ್ಟೇ ಅಲ್ಲ, ಈ ಕೆರೆಗೆ ಸೂತಕದವರು ಮತ್ತು ಮಹಿಳೆಯರು ಇಳಿಯಬಾರದೆಂಬ ನಂಬಿಕೆ ಕೂಡ ಇದೆ. ಕೆರೆಯ ಮೀನುಗಳನ್ನ ಹಿಡಿಯಬಾರದು, ಒಂದು ವೇಳೆ ಹಿಡಿದ್ರೆ ಕೆರೆಯ ನೀರು ರಕ್ತವರ್ಣಕ್ಕೆ ತಿರುಗುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಶತಮಾನದ ಹಿಂದೆ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವರ ವಾರ್ಷಿಕ ಅವಭೃತ ಸವಾರಿ ಉಪ್ಪಿನಂಗಡಿ ಕಡೆ ಹೋಗ್ತಿದ್ದಾಗ ಕೆರೆಯ ಕೂದಲತೆ ದೂರದಲ್ಲಿ ದೇವರ ಕಟ್ಟೆ ಪೂಜೆ ನಡೀತಿತ್ತು. ಪೂಜೆ ನಡೆಯುತ್ತಿದ್ದ ಅಶ್ವತ್ಥ ಮರ ಈಗಲೂ ಇದೆ. ದೇವರ ಸವಾರಿ ಬೀರಿಂಗಿಲಕ್ಕೆ ತಿರುಗಿದ ಬಳಿಕ ಇಲ್ಲಿನ ಪೂಜೆ ನಿಂತು ಹೋಯಿತು. ಅನತಿ ದೂರದಲ್ಲಿರುವಂತಹ ಆನೆಮಜಲು ಬನ ಸಾನ್ನಿಧ್ಯ ಮತ್ತು ದೆಯ್ಯೇರೆ ಮಾಡಕ್ಕೂ ಈ ಕೆರೆಗೂ ಅನಾದಿ ಕಾಲದ ಸಂಬಂಧವಿದೆ. ಕೆರೆಯ ದಂಡೆಯ ಮೇಲೆ ಪ್ರಾಚೀನ ನಾಗ ಸಾನ್ನಿಧ್ಯವಿದೆ. ನಾಗ ಸಾನ್ನಿಧ್ಯ ಪಾಲು ಬಿದ್ದ ಕಾರಣ ಊರಿಗೆ ಕ್ಷಮೆ ಇಲ್ಲ ಎಂದು ಕಂಡುಬಂದ ಬಳಿಕ ವರ್ಷದ ಹಿಂದೆ ನೂತನ ನಾಗ ಸಾನ್ನಿಧ್ಯ ಅದೇ ಸ್ಥಳದಲ್ಲಿ ನಿರ್ಮಿಸಿ ಪ್ರತಿಷ್ಠಾಪಿಸಲಾಗಿದೆ. ಇದಾದ ಬಳಿಕವೇ ಪಕ್ಕದ ದೆಯ್ಯೇರೆ ಮಾಡ ಆನೆಮಜಲು ಬನ ಸಾನ್ನಿಧ್ಯ ಜೀರ್ಣೋದ್ಧಾರ ಮಾಡಲು ಸಾಧ್ಯವಾಯಿತು. ಈಗ ಕೆರೆ ಅಭಿವೃದ್ಧಿಗೊಳ್ಳಲು ಕೂಡ ನಾಗದೇವರ ಅಭಯ ಕಾರಣವಂತೆ.
ಏನು ಒನ್ ಪ್ಲಸ್.